ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲು ನೈಸರ್ಗಿಕ ನಿತ್ಯದ ಸ್ಕ್ರಬ್ಗಳು, ಮಾಯಿಶ್ಚರೈಸರ್ಗಳು. ತೈಲದ ಎಣ್ಣೆ, ಆಲಿವ್ ಎಣ್ಣೆ, ಅವಕಾಡೋ ಎಣ್ಣೆ ನೆತ್ತಿಯನ್ನು ಪೋಷಿಸಿ, ಒಣಗದಂತೆ ತಡೆಯಿರಿ ಮತ್ತು ಸಿಪ್ಪೆ ತೆಗೆಯಲು ಮೃದುವಾದ ಆಧಾರವನ್ನು ಒದಗಿಸಿ. ಅನ್ವಯಿಸುವಿಕೆ. ಚೆನ್ನಾಗಿ ಮಿಶ್ರಣ ಮಾಡಿ ಮತ್ತು ತೇವಾಂಶವುಳ್ಳ ನೆತ್ತಿಗೆ ಹಚ್ಚಿ. ಕೆಲವು ನಿಮಿಷಗಳ ಕಾಲ ಮಸಾಜ್ ಮಾಡಿ, ನಂತರ ಉಗುರು ಬೆಚ್ಚಗಿನ ನೀರು ಮತ್ತು ಸೌಮ್ಯವಾದ ಶಾಂಪೂ ಬಳಸಿ ತೊಳೆಯಿರಿ. ಸಮುದ್ರ ಉಪ್ಪು ಮತ್ತು ನಿಂಬೆ ಸ್ಕ್ರಬ್. ಸಾಮಗ್ರಿಗಳು: 3 ಚಮಚ ಸಮುದ್ರ ಉಪ್ಪು, 2 ಚಮಚ ತಾಜಾ ನಿಂಬೆ ರಸ, 1 ಚಮಚ ಆಲಿವ್ ಎಣ್ಣೆ. ಸೂಚನೆಗಳು: ಎಲ್ಲವನ್ನು ಬೆರೆಸಿ ಒದ್ದೆಯಾದ ನೆತ್ತಿಗೆ ಹಚ್ಚಿ. 10-15 ನಿಮಿಷಗಳ ಕಾಲ ಮಸಾಜ್ ಮಾಡಿ, ನಂತರ ಉಗುರು ಬೆಚ್ಚಗಿನ ನೀರು ಮತ್ತು ಶಾಂಪೂ ಬಳಸಿ ತೊಳೆಯಿರಿ. ಆಪಲ್ ಸೈಡರ್ ವಿನೆಗರ್, ಉಪ್ಪು ಮತ್ತು ಜೇನುತುಪ್ಪ. 1 ಚಮಚ ಆಪಲ್ ಸೈಡರ್ ವಿನೆಗರ್, 1 ಚಮಚ ತೆಂಗಿನ ಎಣ್ಣೆ, 1 ಡಿವಿಷನ್ 2 ಕಪ್ ಸಮುದ್ರ ಉಪ್ಪು, 1 ಚಮಚ ಜೇನುತುಪ್ಪ. ತೆಂಗಿನ ಎಣ್ಣೆ ಮತ್ತು ಸಕ್ಕರೆ ಸ್ಕ್ರಬ್. ಸಾಮಗ್ರಿಗಳು: 1 ಡಿವಿಷನ್ 4 ಕಪ್ ತೆಂಗಿನ ಎಣ್ಣೆ, 3 ಡಿವಿಷನ್ 4 ಕಪ್ ಸಕ್ಕರೆ, 5-6 ಹನಿ ಪುದೀನಾ ಎಣ್ಣೆ, ಬ್ರೌನ್ ಶುಗರ್ ಮತ್ತು ಓಟ್ ಮೀಲ್ ಸ್ಕ್ರಬ್. 2 ಚಮಚ ಸಣ್ಣಗೆ ಪುಡಿಮಾಡಿದ ಓಟ್ ಮೀಲ್, 2 ಚಮಚ ಕಂದು ಸಕ್ಕರೆ, 2 ಚಮಚ ಹೇರ್ ಕಂಡೀಷನರ್. ಮಸಾಜ್ ಮಾಡಿ. ಎಲ್ಲಾ ಪದಾರ್ಥಗಳನ್ನು ನಯವಾದ ಪೇಸ್ಟ್ಗೆ ಮಿಶ್ರಣ ಮಾಡಿ. ಒದ್ದೆಯಾದ ನೆತ್ತಿಯ ಮೇಲೆ 2-3 ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜ್ ಮಾಡಿ, ನಂತರ ಶಾಂಪೂ ಬಳಸಿ ತೊಳೆಯಿರಿ.